ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟಲ್ನಲ್ಲಿ ಲಂಚಾವತಾರ. ಸಂಬಳದ ಜೊತೆಗೆ ಲಂಚ ಕೇಳುವ ಸಿಬ್ಬಂದಿ. ಜಿಲ್ಲಾ KRS ಪಕ್ಷದಿಂದ ಲಂಚಾವತಾರ ಬಯಲು. ಇದರ ಬಗ್ಗೆ ಹಲವು ಬಾರಿ ತಿಳಿಸಿದ್ರು ತಲೆ ಕೆಡಿಸಿಕೊಳ್ಳದ ಡಿಎಚ್ಒ ಅಧಿಕಾರಿ. ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟಲ್ನಲ್ಲಿ ಲಂಚ ಕೊಟ್ಟರೆ ಮಾತ್ರ ರೋಗಿಗಳ ಯೋಗಕ್ಷೇಮ ವಿಚಾರಿಸುತ್ತಾರೆ. ದಿನಾಂಕ 15/6/2025ರಂದು ಸಿಟಿ ಸ್ಕ್ಯಾನಿಂಗ್ ಮಾಡುವ ಸಿಬ್ಬಂದಿ ಪ್ರತಿಯೊಂದು ರಿಪೋರ್ಟ್ ಯಾವುದೇ ರಶೀದಿ ಇಲ್ಲದೆ 100 ರೂಪಾಯಿಯನ್ನ ತೆಗೆದುಕೊಳ್ಳುತ್ತಾರೆ. 100 ರೂಪಾಯಿ ಕೊಟ್ಟರೆ ಮಾತ್ರ ನಿಮ್ಮ ರಿಪೋರ್ಟ್ ಕೊಡುತ್ತೇನೆ ಎಂದು ಹೇಳ್ತಾರೆ. ಸದ್ಯ KRS ಪಕ್ಷದ ರಹಸ್ಯ ಕ್ಯಾಮೆರಾದಲ್ಲಿ ವಿಡಿಯೋ ಲಂಚ ತೆಗೆದುಕೊಳ್ಳುವುದು ಬಯಲಾಗಿದೆ. ಲಂಚವನ್ನ ತೆಗೆದುಕೊಂಡು ಸಿಬ್ಬಂದಿಯನ್ನ ಅದಕ್ಕೆ ಸ್ಪಂದಿಸಿದ ಇನ್ನಿತರೆ ಸಿಬ್ಬಂದಿ ವರ್ಗದವರನ್ನ ಕೂಡಲೇ ಅಮಾನತು ಮಾಡಬೇಕು. Bureau report Sridhar Chitrahalli, Chitradurga.